ವಿಷ್ಣು ಸಹಸ್ರನಾಮದ ಅರ್ಥಚಿಂತನೆಯ ಇಂದಿನ ಪಾಠ ಪ್ರಾರಂಭ ಆಗ್ತಾ ಇದೆ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ 60ನೇ ಶ್ಲೋಕ. ಭಗವಾನ್ ಭಗಃ ನಂದಿ ವನಮಾಲಿ ಹಲಾಯುಧಃ ಆದಿತ್ಯೋ ಜ್ಯೋತಿರಾದಿತ್ಯಃ ಸಹಿಷ್ಣು ಗತಿಸತ್ತಮಃ ಎಂಬುದಾಗಿ 60ನೆಯ ಶ್ಲೋಕ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ 9 ನಾಮಗಳ ಚಿಂತನೆ ಇದೆ. ಭಗವಾನ್, ಭಗಃ, ಆನಂದಿ, ವನಮಾಲಿ, ಹಲಾಯುಧಃ, ಆದಿತ್ಯಃ, ಜ್ಯೋತಿರಾದಿತ್ಯಃ, ಸಹಿಷ್ಣು ಗತಿಸತ್ತಮಃ ಎಂಬುದಾಗಿ ಒಟ್ಟು 9 ನಾಮಗಳ ಚಿಂತನೆ ಇದೆ. ಅದರಲ್ಲಿ ಮೊದಲ ನಾಮ ಭಗವಾನ್ ಅಂತ. ಭಗವಾನ್ ಎಂಬುದು ಅತ್ಯಂತ ಪ್ರಸಿದ್ಧವಾದಂತಹ ನಾಮ. ಅದನ್ನೇ ಇವತ್ತು ನಾವು ಕನ್ನಡದಲ್ಲಿ ಭಗವಂತ ಅಂತ ಕರೀತೇವೆ. ಆದರೆ ಮೂಲ ಅದು ಹೆಸರು ಸಂಸ್ಕೃತದಲ್ಲಿ ಭಗವಾನ್ ಅಂತ. ಭಗವಾನ್ ಶಬ್ದಕ್ಕೆ ಅರ್ಥ ಪರಮಾತ್ಮ ವಿಶೇಷವಾಗಿ 6 ಶಕ್ತಿ ಉಳ್ಳವನು ಎಂಬುದಾಗಿ ಅರ್ಥ. ಏನು 6 ಅಂತ ಹೇಳಿದ್ರೆ ಅಂತ, ಐಶ್ವರ್ಯ, ವೀರ್ಯ, ಯಶಸ್ಸು, ಶ್ರೀ, ಜ್ಞಾನ, ವೈರಾಗ್ಯ ಅಂತ ಒಟ್ಟು 6. ಈ 6 ಗುಣಗಳು ಪೂರ್ಣ ಪ್ರಮಾಣದಲ್ಲಿ ಯಾರಲ್ಲಿ ಇದೆಯೋ ಅವನು ಭಗವಾನ್ ಅಂತ. ಐಶ್ವರ್ಯ ಅಂತ ಹೇಳಿದ್ರೆ ಎಲ್ಲದರ ಒಡೆತನ, ಸರ್ವ ಸಮರ್ಥ ಅಂತ. ವೀರ್ಯ ಅಂತ ಹೇಳಿದ್ರೆ ಅದು ಪರಾಕ್ರಮ. ಯಶಸ್ಸು ಅಂತ ಹೇಳಿದ್ರೆ ಕೀರ್ತಿ, ಪರಮಾತ್ಮನ ಕೀರ್ತಿ ಎಲ್ಲ ಕಡೆ ವ್ಯಾಪಿಸಿದೆ. ಶ್ರೀ ಅಂತ ಹೇಳಿದ್ರೆ ಸಂಪತ್ತು. ಜ್ಞಾನ ಅಂತ ಹೇಳಿದ್ರೆ ಜ್ಞಾನ, ಪರಮಾತ್ಮ ಸರ್ವಜ್ಞ, ಪ್ರತಿಯೊಂದರದ ಜ್ಞಾನವೂ ಕೂಡ ಅವನಿಗಿದೆ. ವೈರಾಗ್ಯ, ವೈರಾಗ್ಯ ಅಂತ ಹೇಳಿದ್ರೆ ಯಾವುದರ ಮೇಲೂ ಅಭಿಮಾನ ಇಲ್ಲದೆ ಇರೋದು ಅಂತ. ಪರಮಾತ್ಮ ಯಾರ ಮೇಲೂ ಅವನಿಗೆ ಅಭಿಮಾನ ಇಲ್ಲ, ಯಾರಲ್ಲೂ ತಾರತಮ್ಯ ಮಾಡೋದಿಲ್ಲ, ಇವರು ನನ್ನವರು, ಇವರು ನನ್ನವರಲ್ಲ ಅಂತ ತಾರತಮ್ಯ ಭಾವನೆ. ಅದಕ್ಕೆ ಮೂಲವಾದದ್ದು ನಾನು ನನ್ನದು ಎಂಬಂತಹ ಭಾವ. ಆ ರೀತಿಯಾದಂತಹ ಭಾವ ಎಂಬುದು ಪರಮಾತ್ಮನಲ್ಲಿ ಇಲ್ಲ. ಹಾಗಾಗಿ ಪರಮಾತ್ಮನಲ್ಲಿ ಏನಿದೆ, ವೈರಾಗ್ಯ ಅಂತ ಇದೆ ಅಂತ. ಇದಕ್ಕೆ 6ಕ್ಕೆ ಭಗ ಅಂತ ಕರೀತಾರೆ. ಐಶ್ವರ್ಯ, ವೀರ್ಯ, ಯಶಸ್ಸು, ಶ್ರೀ, ಜ್ಞಾನ ಮತ್ತು ವೈರಾಗ್ಯಕ್ಕೆ ಈ 6 ಕೂಡ ಪರಿಪೂರ್ಣ ಪ್ರಮಾಣದಲ್ಲಿ ಪರಮಾತ್ಮನಲ್ಲಿ ಇದೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಭಗವಾನ್, ಭಗ ಯಾರಲ್ಲಿ ಇದೆಯೋ ಭಗಃ ಅಸ್ಯ ಅಸ್ತೀತಿ ಭಗವಾನ್ ಎಂಬುದಾಗಿ ಪರಮಾತ್ಮನಿಗೆ ಭಗವಾನ್ ಎಂಬುದಾಗಿ ಹೆಸರು.
ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ಭಗ ಶಬ್ದಕ್ಕೆ ಮಾಹಾತ್ಮ್ಯ ಅಂತ ಅರ್ಥ ಇದೆ. ಮಹಾತ್ಮ್ಯ ಉಳ್ಳವನು ಪರಮಾತ್ಮ, ಹಾಗಾಗಿ ಭಗವಾನ್. ಇನ್ನು ಭಗ ಶಬ್ದಕ್ಕೆ ಧರ್ಮ ಅಂತ ಅರ್ಥ ಇದೆ. ಧರ್ಮವನ್ನು ಪರಮಾತ್ಮ ಪ್ರವರ್ತಕ ಅಂದ್ರೆ ಧರ್ಮ ಪ್ರವರ್ತನೆ, ಮುನ್ನಡೆಸ್ತಾನೆ ಪರಮಾತ್ಮ. ಧರ್ಮಕ್ಕೆ ಯಾವಾಗಾದರೂ ಕೂಡ ಹಾನಿಯಾಗುವಂತಹ ಸಂದರ್ಭ ಬಂದಾಗ ಪರಮಾತ್ಮ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಎಂಬುದಾಗಿ ಹೇಳಿದಂತೆ ಧರ್ಮದ ರಕ್ಷಣೆಗೋಸ್ಕರ ಪರಮಾತ್ಮ ಯಾವಾಗಲೂ ಕೂಡ ಮುಂದೆ ಇರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಭಗವಾನ್ ಎಂಬುದಾಗಿ ಹೆಸರು. ಹೀಗೆ ಷಡ್ಗುಣ ಸಂಪನ್ನನಾದವನು ಪರಮಾತ್ಮ, ಹಾಗಾಗಿ ಭಗವಾನ್. ಇನ್ನು ಭಗ ಶಬ್ದಕ್ಕೆ ಮಹಾತ್ಮ್ಯ ಅಂತ ಇದೆ. ಮಹಾತ್ಮ್ಯ ಉಳ್ಳವನು ಮಹಾತ್ಮನು ಪರಮಾತ್ಮ, ಹಾಗಾಗಿ ಭಗವಾನ್. ಭಗ ಅಂತ ಹೇಳಿದ್ರೆ ಧರ್ಮ, ಪರಮಾತ್ಮ ಧರ್ಮ ಪ್ರವರ್ತಕ, ಧರ್ಮ ರಕ್ಷಕನಾಗಿದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಭಗವಾನ್ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಭಗಹ ಅಂತ. ಭಗ ಅಂತ ಹೇಳಿದ್ರೆ ಹಿಂದೆ ನಾವು ನೋಡಿದಂತೆ ಯಾವ ಭಾಗ್ಯ ಎಂಬುದಾಗಿ ಅರ್ಥ ಇದೆ. ಪರಮಾತ್ಮ ದುಷ್ಟರ ಭಾಗ್ಯವನ್ನು ನಾಶ ಮಾಡ್ತಾನೆ ಅಂತೆ. ಅದನ್ನು ಅನುಭವಿಸುವಂತ ಯೋಗ್ಯತೆ ಪ್ರತಿಯೊಬ್ಬರಿಗೆ ಇರೋದಿಲ್ಲ. ಹಾಗಾಗಿ ಯಾರಿಗೆ ಆ ಭಾಗ್ಯವನ್ನು ಪುಣ್ಯವನ್ನು ಅನುಭವಿಸುವಂತಹ ಯೋಗ್ಯತೆ ಇರೋದಿಲ್ಲೋ ಅವರ ಭಾಗ್ಯವನ್ನು ಪರಮಾತ್ಮ ನಾಶ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಭಗವಾನ್ ಎಂಬುದಾಗಿ ಹೆಸರು. ಅದೇ ಭಕ್ತರ ಭಾಗ್ಯವನ್ನು ಕೊಡುತ್ತಾನೆ, ಭಕ್ತರಿಗೆ ಭಾಗ್ಯವನ್ನು ನೀಡುತ್ತಾನೆ, ಆದ್ದರಿಂದಾಗಿ ಭಗಃ. ಅದೇ ದುಷ್ಟರ ಭಾಗ್ಯವನ್ನು ನಾಶ ಮಾಡ್ತಾನೆ ಪರಮಾತ್ಮ, ಹಾಗಾಗಿ ಪರಮಾತ್ಮನಿಗೆ ಭಗಃ ಎಂಬುದಾಗಿ ಹೆಸರು. ಹೀಗೆ ಭಾಗ್ಯವನ್ನು ಕೊಡುವವನು ಪರಮಾತ್ಮ, ಭಾಗ್ಯವನ್ನು ದುಷ್ಟರ ಭಾಗ್ಯವನ್ನು ನಾಶ ಮಾಡುವವನು ಪರಮಾತ್ಮ, ಹಾಗಾಗಿ ಪರಮಾತ್ಮನಿಗೆ ಭಗಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಆನಂದಿ ಅಂತ. ಆನಂದಿ ಶಬ್ದಕ್ಕೆ ಅರ್ಥ ಆನಂದ ಉಳ್ಳವನು ಅಂತ. ಆನಂದ ಅಸ್ಯ ಅಸ್ತೀತಿ ಆನಂದಿ ಅಂತ. ಪರಮಾತ್ಮ ಪರಿಪೂರ್ಣ ಆನಂದ ಸ್ವರೂಪ. ಪರಿಪೂರ್ಣ ಆನಂದ ಸ್ವರೂಪ ಅಂತ ಹೇಳಿದ್ರೆ ದುಃಖದ ಸ್ಪರ್ಶವೂ ಇಲ್ಲದೆ ಇರುವಂತಹ ಆನಂದ, ಅದು ಪರಮಾತ್ಮನ ಆನಂದ. ಹಾಗಾಗಿ ಪರಮಾತ್ಮನಿಗೆ ಆನಂದಿ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಪರಮಾತ್ಮ ತಾನು ಮಾತ್ರ ಆನಂದ ಸ್ವರೂಪಿಯಲ್ಲ, ಯಾರು ಪರಮಾತ್ಮನನ್ನು ನಿರಂತರವಾಗಿ ಉಪಾಸನೆ ಮಾಡ್ತಾರೋ ಅವರಿಗೆ ಮೋಕ್ಷವನ್ನು ಕೊಡುವುದರ ಮೂಲಕ ಅವರನ್ನು ಕೂಡ ಆನಂದ ಸ್ವರೂಪರನ್ನಾಗಿ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಆನಂದಿ ಅಂತ.
ಪರಮಾತ್ಮ ಸ್ವಯಂ ತಾನು ಆನಂದ ಸ್ವರೂಪಿ, ಇನ್ನೊಬ್ಬರನ್ನು ಕೂಡ ಆನಂದ ಸ್ವರೂಪಿಯನ್ನಾಗಿ ಮಾಡ್ತಾನೆ ಅಂತೆ. ಯಾಕೆಂದ್ರೆ ಯಾರ ಹತ್ತಿರ ಏನಿರುತ್ತೋ ಅದನ್ನು ಕೊಡ್ಲಿಕ್ಕೆ ಸಾಧ್ಯ ಅಂತ. ಉದಾಹರಣೆಗೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಹತ್ತಿರ ಬಂದು ಒಂದು 100 ರೂಪಾಯಿ ಕೊಡೋದಕ್ಕೆ ಕೇಳಿದ್ರೆ ಮೊದಲು ಅವನ ಹತ್ರ 100 ರೂಪಾಯಿ ಇರಬೇಕು, ಇದ್ದಾಗ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ, ಇಲ್ಲದೆ ಹೋದ್ರೆ ಕೊಡ್ಲಿಕ್ಕೆ ಆಗೋದಿಲ್ಲ 100 ರೂಪಾಯಿಯನ್ನ. ಹಾಗೆ ಪರಮಾತ್ಮ ಇಷ್ಟೆಲ್ಲ ಜಗತ್ತಿಗೆ ಆನಂದವನ್ನು ಕೊಡುತ್ತಾನೆ ಅಂತ ಹೇಳಿ ಅವನು ಆನಂದ ಸ್ವರೂಪಿ ಆಗಿರಲೇಬೇಕು. ಪರಮಾತ್ಮನೇ ದುಃಖದಲ್ಲಿ ಒದ್ದಾಡ್ತಾ ಇದ್ದ ಅಂತ ಹೇಳಿದ್ರೆ ಪರಮಾತ್ಮ ಜಗತ್ತಿಗೆ ಆನಂದವನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಪರಮಾತ್ಮ ಅವನು ಮಹಾ ಆನಂದ ಸ್ವರೂಪಿ, ದುಃಖದ ಸ್ಪರ್ಶವೂ ಇಲ್ಲದೆ ಇರುವಂತಹ ಆನಂದ ಅಂತ. ಯಾಕೆಂದ್ರೆ ಇವತ್ತು ನಾವು ಜಗತ್ತಿನಲ್ಲಿ ಆನಂದ ಅನುಭವಿಸ್ತೇವೆ, ಆದರೆ ಅದರ ಹಿಂದೆ ದುಃಖ ಇರುತ್ತೆ, ಮುಂದೆ ದುಃಖ ಇರುತ್ತೆ. ಅದಕ್ಕೆ ಆನಂದವನ್ನು ಅನುಭವಿಸಲಿಕ್ಕೋಸ್ಕರ ನಾವು ದುಃಖಪಟ್ಟು ಕಷ್ಟಪಟ್ಟು ಆನಂದವನ್ನು ಸಂಪಾದನೆ ಮಾಡಿ ಅನುಭವಿಸ್ತೇವೆ. ಆದರೆ ಪರಮಾತ್ಮ ಹಾಗಲ್ಲ, ಅವನು ದೋಷದ ಸ್ಪರ್ಶವೇ ಇಲ್ಲದೆ ಇರುವಂತಹ ಆನಂದ ಸ್ವರೂಪಿ. ಹಾಗಾಗಿ ಪರಮಾತ್ಮನಿಗೆ ಆನಂದಿ ಎಂಬುದಾಗಿ ಹೆಸರು. ಆನಂದ ಅಸ್ಯ ಅಸ್ತಿ ಇತಿ ಆನಂದಿ ಅಂತ. ಇನ್ನು ಮುಂದಿನ ನಾಮ ವನಮಾಲಿ ಎಂಬುದಾಗಿ. ವನಮಾಲಿ ಶಬ್ದಕ್ಕೆ ಅರ್ಥ ವನ ಅಂತ ಹೇಳಿದ್ರೆ ಕಾಡು, ವನ ಅಂತ ಹೇಳಿದ್ರೆ ಕಾಡು. ಆ ವಿಶೇಷವಾಗಿ ಪರಮಾತ್ಮ ಕೃಷ್ಣನಾಗಿ ಅವತಾರ ಮಾಡಿದಾಗ ಕಾಡಿನಲ್ಲಿ ಜಾಸ್ತಿ ಇರ್ತಾ ಇದ್ದ. ಯಾಕೆಂದ್ರೆ ಅವನು ನಂದಗೋಪನ ಮನೆಯಲ್ಲಿ ಇದ್ದ, ಹಸುಗಳನ್ನು ಕಾಯುವಂತಹ ಕೆಲಸ ಮಾಡ್ತಾ ಇದ್ದ. ಹಾಗಾಗಿ ಪರಮಾತ್ಮ ಕಾಡಿನಲ್ಲಿ ಇದ್ದಾಗ ವಿಶೇಷವಾಗಿ ಆ ಕಾಡಿನಲ್ಲಿ ಬೆಳೆದಂತಹ ಅನೇಕ ಹೂವುಗಳ ಮಾಲೆಯನ್ನು ಪರಮಾತ್ಮ ಧರಿಸ್ತಾ ಇದ್ದ. ವನಮಾಲಿ, ಕಾಡಿನಲ್ಲಿ ಬೆಳೆದ ಹೂವುಗಳ ಮಾಲೆಯನ್ನು ಪರಮಾತ್ಮ ನಿರಂತರವಾಗಿ ಧರಿಸ್ತಾ ಇದ್ದ. ಹಾಗಾಗಿ ಪರಮಾತ್ಮನಿಗೆ ವನಮಾಲಿ ಎಂಬುದಾಗಿ ಹೆಸರು. ಇನ್ನು ಹೇಳ್ತಾರೆ, ಆ ಮಾಲೆ ಎಲ್ಲಿ ತನಕ ಇರ್ತಾ ಇತ್ತು ಅಂತ ಹೇಳಿದ್ರೆ, ನಾವು ಸಾಮಾನ್ಯವಾಗಿ ಹಾರ ಧರಿಸಿದರೆ ಹಾರ ಎಲ್ಲಿ ಇರುತ್ತೆ? ಕುತ್ತಿಗೆಯಿಂದ ಒಂದು ಹೃದಯದ ತನಕ ಮಾತ್ರ ಬರುತ್ತೆ. ಆದ್ರೆ ಪರಮಾತ್ಮ ಧರಿಸುವ ಹಾರ ಆಗಲ್ಲ, ಅದು ಕಾಲಿನ ತನಕ ಬರ್ತಾ ಇತ್ತು ಅಂತೆ. ಆಜಾನುಬಾಹು ಅಂದ್ರೆ ಕುತ್ತಿಗೆಯಿಂದ ಕಾಲಿನ ತನಕ ಬರುತ್ತಾ ಇರುವಂತಹ ದೊಡ್ಡ ಮಾಲೆಯನ್ನು ಪರಮಾತ್ಮ ಧರಿಸಿದ್ದ ಕೃಷ್ಣಾವತಾರದಲ್ಲಿ. ಹಾಗಾಗಿ ಪರಮಾತ್ಮನಿಗೆ ವನಮಾಲಿ ಎಂಬುದಾಗಿ ಹೆಸರು. ವನಮಾಲೆಯನ್ನು ಧರಿಸಿದ್ದಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವನಮಾಲಿ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಹಲಾಯುಧ ಅಂತ. ಹಲಾಯುಧ ಶಬ್ದಕ್ಕೆ ಅರ್ಥ ಹಲ ಅಂತ ಹೇಳಿದ್ರೆ ನೇಗಿಲು ಅಂತ. ಭೂಮಿಯನ್ನು ಉಳಲಿಕ್ಕೆ ರೈತರು ಉಪಯೋಗಿಸುವಂತಹ ನೇಗಿಲಿಗೆ ಅದಕ್ಕೆ ನೇಗಿಲು ಅಂತ ಹೆಸರು. ಆ ನೇಗಿಲನ್ನು ಪರಮಾತ್ಮ ಅದಕ್ಕೆ ನೇಗಿಲಿಗೆ ಅಂತರ್ಯಾಮಿಯಾಗಿದ್ದಾನೆ. ವಿಶೇಷವಾಗಿ ನೇಗಿಲನ್ನು ಧರಿಸಿದವನು ಯಾವ ಬಲರಾಮ. ಪರಮಾತ್ಮ ಕೃಷ್ಣನಾಗಿ ಅವತಾರ ಮಾಡಿದಾಗ ಅವನ ಸಹೋದರನಾಗಿ ಅವತಾರ ಮಾಡಿದವನು ಬಲರಾಮ. ಆ ಬಲರಾಮನ ಆಯುಧ ಯಾವುದು ಅಂತ ಹೇಳಿದ್ರೆ ಅದು ವಿಶೇಷವಾಗಿ ನೇಗಿಲು, ಹಲ. ಹಲ ಅಂತ ಹೇಳಿದ್ರೆ ನೇಗಿಲು. ಆ ಹಲಾಯುಧ ಅಂತ ಹೇಳಿದ್ರೆ ಪ್ರಧಾನವಾಗಿ ಬಲರಾಮನಿಗೆ ಹೆಸರು. ಪರಮಾತ್ಮ ಆ ಬಲರಾಮನಲ್ಲಿಯೂ ಅಂತರ್ಯಾಮಿಯಾಗಿದ್ದ, ಹಾಗಾಗಿ ಹಲಾಯುಧ. ಇನ್ನು ಆ ಆಯುಧದಲ್ಲಿಯೂ ಅಂತರ್ಯಾಮಿಯಾಗಿದ್ದ. ಹೀಗೆ ಆಯುಧದಲ್ಲಿಯೂ ಪರಮಾತ್ಮ ಅಂತರ್ಯಾಮಿಯಾಗಿದ್ದ. ಆ ಆಯುಧವನ್ನು ಧಾರಣೆ ಮಾಡಿ ಅನೇಕ ರಾಕ್ಷಸರನ್ನು ಸಂಹಾರ ಮಾಡಿದಂತಹ ಬಲರಾಮನಲ್ಲಿಯೂ ಕೂಡ ಪರಮಾತ್ಮ ಅಂತರ್ಯಾಮಿಯಾಗಿದ್ದ. ಹಾಗಾಗಿ ಪರಮಾತ್ಮನಿಗೆ ಹಲಾಯುಧ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಆದಿತ್ಯ ಎಂಬುದಾಗಿ. ಆದಿತ್ಯ ಎನ್ನುವಂತಹ ರೂಪ ಎರಡನೇ ಸಲ ಬರ್ತಾ ಇದೆ. ಇಲ್ಲಿ ಆದಿತ್ಯ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ ಎಲ್ಲವನ್ನೂ ಕೂಡ ಗ್ರಹಣೆ ಮಾಡುವವನು ಅಂತ. ಯಾಕೆಂದ್ರೆ ಇವತ್ತು ಸೂರ್ಯನ ಬೆಳಕು ಜಗತ್ತಿನಲ್ಲಿ ಎಲ್ಲಾ ಕಡೆ ಬೀಳುತ್ತೆ. ಹಾಗಾಗಿ ಪ್ರತಿಯೊಂದರ ಜ್ಞಾನವೂ ಕೂಡ ಆದಿತ್ಯನಿಗೆ ಇದೆ. ಹಾಗಾಗಿ ಆದಿತ್ಯನಿಗೆ ಸರ್ವಸಾಕ್ಷಿ ಎಂಬುದಾಗಿ ಹೇಳ್ತಾರೆ. ಗರುಡ ಪುರಾಣದಲ್ಲಿ ಯಾವುದ್ಯಾವುದು ನಾವು ಮಾಡುವಂತಹ ಪ್ರತಿಯೊಂದು ಕರ್ಮಗಳ ಜ್ಞಾನ ಯಾರ್ಯಾರಿಗಿರುತ್ತೆ ಅಂತ ಅಂದ್ರೆ, ಯಾರ್ಯಾರು ನಾವು ಮಾಡುವಂತಹ ಕರ್ಮಕ್ಕೆ ಸಾಕ್ಷಿಗಳಾಗಿರ್ತಾರೆ, ನೋಡ್ತಾ ಇರ್ತಾರೆ ಎಂಬುದಾಗಿ ಹೇಳ್ಬೇಕಾದ್ರೆ ಸೂರ್ಯ ಅಂದ್ರೆ ಮೊದಲು ಹೇಳ್ತಾರೆ. ಸೂರ್ಯ ನಾವು ಯಾವುದೇ ಕೆಲಸ ಮಾಡ್ಲಿ ಅದರ ಜ್ಞಾನ, ನಾವು ತಪ್ಪು ಮಾಡ್ಲಿ ಒಳ್ಳೇದು ಮಾಡ್ಲಿ, ಆ ಪ್ರತಿಯೊಂದರದ ಜ್ಞಾನ ಸೂರ್ಯನಿಗೆ ಇರುತ್ತೆ ಅಂತೆ. ಹಾಗೆ ಆ ಸೂರ್ಯ ಪ್ರತಿಯೊಂದನ್ನು ಗ್ರಹಣೆ ಮಾಡ್ತಾನೆ. ಅಂತಹ ಸೂರ್ಯನಲ್ಲಿ ಅಂತರ್ಯಾಮಿಯಾಗಿರುವವನು ಪರಮಾತ್ಮ. ಪ್ರತಿಯೊಂದನ್ನು ಗ್ರಹಣ ಮಾಡುವಂತಹ ಸೂರ್ಯನಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಆದಿತ್ಯ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ಅರ್ಥ, ಪರಮಾತ್ಮ ಸ್ವಯಂ ಎಲ್ಲವನ್ನು ಗ್ರಹಣೆ ಮಾಡ್ತಾನೆ ಅಂತ. ಪರಮಾತ್ಮನ ಭಕ್ತನಾದಂತಹ ಸೂರ್ಯನಿಗೇನೆ ಎಲ್ಲದರ ಸಾಕ್ಷಿಯಾಗುವಂತಹ ಸಾಮರ್ಥ್ಯ, ಎಲ್ಲವನ್ನು ನೋಡುವಂತಹ ತಿಳಿದುಕೊಳ್ಳುವಂತಹ ಸಾಮರ್ಥ್ಯ ಇದೆ ಅಂತ ಹೇಳಿದ್ರೆ, ಅವನ ಒಡೆಯನಾದಂತಹ ಜಗತ್ತಿಗೆ ಸ್ವಾಮಿಯಾದಂತಹ ಪರಮಾತ್ಮನಿಗೂ ಕೂಡ ಎಲ್ಲವನ್ನೂ ತಿಳಿದುಕೊಳ್ಳುವಂತಹ ಸಾಮರ್ಥ್ಯ ಇದೆ. ಹಾಗಾಗಿ ಪರಮಾತ್ಮನಿಗೆ ಆದಿತ್ಯ ಎಂಬುದಾಗಿ ಹೆಸರು.
ಇನ್ನು ಮುಂದಿನ ನಾಮ ಜ್ಯೋತಿರಾದಿತ್ಯ ಅಂತ. ಜ್ಯೋತಿರಾದಿತ್ಯ ಶಬ್ದಕ್ಕೆ ಅರ್ಥ ಜ್ಯೋತಿ ಅಂತ ಹೇಳಿದ್ರೆ ಬೆಳಕನ್ನು ಕೊಡುವುದು ಅಂತ. ಜಗತ್ತಿನಲ್ಲಿರುವಂತಹ ಬೆಳಕನ್ನು ಕೊಡುವಂತಹ ಏನೇನು ಮಾಧ್ಯಮಗಳಿವೆ ಆ ಎಲ್ಲ ಮಾಧ್ಯಮಗಳಲ್ಲಿಯೂ ಕೂಡ ಅಂತರ್ಯಾಮಿಯಾಗಿರುವವನು ಪರಮಾತ್ಮ. ವಿಶೇಷವಾಗಿ ಆದಿತ್ಯ ಅಂದ್ರೆ ಜಗತ್ತಿಗೆ ಬೆಳಕನ್ನು ಕೊಡುವುದರಲ್ಲಿ ಪ್ರಧಾನ ಪ್ರಮುಖ ಯಾರು ಅಂತ ಹೇಳಿದ್ರೆ ಸೂರ್ಯ. ನಾವು ಎಂತಹ ದೊಡ್ಡ ಬಲ್ಬ್, ಏನೇ ದೊಡ್ಡ LED bulb ಹಾಕಿದರೂ ಕೂಡ ಸೂರ್ಯನ ಬೆಳಕಿನ ಮುಂದೆ ಅದೆಲ್ಲವೂ ಕೂಡ ಮಿಣುಕಿನ ಹುಳದಂತೆ. ಹಾಗಾಗಿ ಇಡೀ ಜಗತ್ತನ್ನೇ ಬೆಳಗಿಸುವಂತಹ ದೊಡ್ಡ ಶಕ್ತಿ ಪರಮಾತ್ಮ. ಅದೇ ರೀತಿಯಾಗಿ ಜಗತ್ತನ್ನು ಬೆಳಗಿಸುವಂತಹ ಆದಿತ್ಯನಲ್ಲಿಯೂ ಕೂಡ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಜ್ಯೋತಿರಾದಿತ್ಯ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ಆದಿತ್ಯ ಶಬ್ದಕ್ಕೆ ಅದಿತಿ ದೇವಿಯ ಮಗ ಅಂತ. ಸೂರ್ಯನಿಗೆ ಆದಿತ್ಯ ಅಂತ ಯಾಕೆ ಹೆಸರು ಅಂತ ಹೇಳಿದ್ರೆ ಅದಿತಿ ದೇವಿಯ ಮಗ ಅಂತ. ಪರಮಾತ್ಮನು ಕೂಡ ತಾನು ವಾಮನನಾಗಿ ಅವತಾರ ಮಾಡಿದಾಗ ಅದಿತಿ ದೇವಿಯಲ್ಲಿ ಅವತಾರ ಮಾಡಿರ್ತಾನೆ. ಹಾಗಾಗಿ ಆದಿತ್ಯಾಹ ಅಪತ್ಯಂ ಪುಮಾನ್, ಅದಿತಿ ದೇವಿಯ ಮಗ, ಆದ್ದರಿಂದಾಗಿ ಪರಮಾತ್ಮನಿಗೆ ಆದಿತ್ಯ ಎಂಬುದಾಗಿ ಹೆಸರು. ಅಷ್ಟು ಮಾತ್ರ ಅಲ್ಲ, ಜ್ಯೋತಿಹಿ ಅಂತ ಹೇಳಿದ್ರೆ ಪರಮ ತೇಜಸ್ವರೂಪಿ, ಪರಮ ತೇಜಸ್ವಿಯಾದಂತಹ ಅದಿತಿ ದೇವಿಯ ಮಗನಾದಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಜ್ಯೋತಿರಾದಿತ್ಯ ಎಂಬುದಾಗಿ ಹೆಸರು. ಹೀಗೆ ಇಡೀ ಜಗತ್ತಿಗೆ ದೊಡ್ಡ ಬೆಳಕಿನ ಸ್ವರೂಪನಾದವನು ಪರಮಾತ್ಮ, ಹಾಗಾಗಿ ಆದಿತ್ಯ, ಜ್ಯೋತಿರಾದಿತ್ಯ. ಇನ್ನು ಜಗತ್ತನ್ನು ಬೆಳಗಿಸುವಂತಹ ಸೂರ್ಯನಲ್ಲಿ ಇದ್ದುಕೊಂಡು ಅವನಿಗೆ ಆ ಜಗತ್ತನ್ನು ಬೆಳಗಿಸುವಂತಹ ಶಕ್ತಿಯನ್ನು ಕೊಟ್ಟಂತಹವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಜ್ಯೋತಿರಾದಿತ್ಯ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಸಹಿಷ್ಣು ಎಂಬುದಾಗಿ. ಈ ನಾಮವು ಕೂಡ ಎರಡನೇ ಸಲ ಬರ್ತಾ ಇದೆ. ಇಲ್ಲಿ ಸಹಿಷ್ಣು ಶಬ್ದಕ್ಕೆ ಅರ್ಥ ಸಹನ ಶಕ್ತಿ ಉಳ್ಳವನು ಅಂತ. ಪರಮಾತ್ಮ ಸಹನ ಶಕ್ತಿ ಉಳ್ಳವನು, ಹಾಗಾಗಿ ಪರಮಾತ್ಮನಿಗೆ ಸಹಿಷ್ಣು ಅಂತ. ಯಾಕೆಂದರೆ ಒಬ್ಬ ಜೀವಿ ಒಂದು ಶರೀರವನ್ನು ಪಡೆದು ಹುಟ್ಟಿದ ಅಂತ ಹೇಳಿದ್ರೆ ಅವನಿಂದಾಗಿ ದೋಷಗಳಾಗುವುದು ಸಹಜ. ಎಲ್ಲಾ ತಪ್ಪುಗಳನ್ನು ಮಾಡಿದರೂ ಕೂಡ ಪರಮಾತ್ಮ ಸಹಿಸಿಕೊಂಡು ಅವನಿಗೆ ವಿಶೇಷವಾದಂತಹ ಅನುಗ್ರಹವನ್ನು, ಆಶೀರ್ವಾದವನ್ನು ಮಾಡ್ತಾನೆ. ಹಾಗಾಗಿ ಮಹಾ ಸಹನ ಶಕ್ತಿ ಉಳ್ಳವರು ಪರಮಾತ್ಮ. ಅದನ್ನೇ ನಾವು ಕೃಷ್ಣಾವತಾರದಲ್ಲಿ ನೋಡ್ತೇವೆ. ಶಿಶುಪಾಲ 100 ಅಪರಾಧಗಳನ್ನು ಮಾಡೋ ತನಕ ಶ್ರೀಕೃಷ್ಣ ಪರಮಾತ್ಮ ಸಹಿಸಿಕೊಂಡು ಇದ್ದ ಅಂತ. ಅಷ್ಟು ಸಹನ ಶಕ್ತಿ.
ಹಾಗಾಗಿ ಪರಮಾತ್ಮನಿಗೆ ಸಹಿಷ್ಣು, ಒಳ್ಳೆ ಸಹನ ಶಕ್ತಿ ಉಳ್ಳವನು ಪರಮಾತ್ಮ ಎಂಬುದಾಗಿ ಅರ್ಥ. ಇನ್ನು ಕೊನೆಯ ನಾಮ ಗತಿ ಸತ್ತಮಃ ಎಂಬುದಾಗಿ. ಗತಿ ಸತ್ತಮಃ, ಗತಿ ಅಂತ ಹೇಳಿದ್ರೆ ನಾವೆಲ್ಲ ನೋಡ್ತೇವಲ್ಲ, ಪರಮಾತ್ಮನೇ ನಮಗೆ ಗತಿ, ಪರಮಾತ್ಮನನ್ನು ಬಿಟ್ಟು ಬೇರೆ ಯಾರು ನಮಗೆ ಗತಿ ಇಲ್ಲ ಎಂಬುದಾಗಿ ಕೇಳುತ್ತೇವೆ. ಹಾಗೆ ಪರಮಾತ್ಮನಿಗೆ ಗತಿ ಸತ್ತಮಃ ಶಬ್ದಕ್ಕೆ ಅರ್ಥ ಪ್ರತಿಯೊಬ್ಬರ ಗತಿಯನ್ನು, ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಗತಿಯಾದವನು ಅಂತ. ಪರಮಾತ್ಮನೇ ದೊಡ್ಡ ಗತಿ, ಗತಿ ಸತ್ತಮಃ ಅಂತ. ತಮಃ ಶಬ್ದಕ್ಕೆ ಅವನೇ ಆಸರೆ ಅಂತ. ನಾವು ಹೇಗೆ ಗ್ರೇಟ್, ಗ್ರೇಟರ್, ಗ್ರೇಟೆಸ್ಟ್ ಅಂತ ಹೇಳ್ತೀವಲ್ಲ, ಹಾಗೆ ಗ್ರೇಟೆಸ್ಟ್ ಅಂತ ಹೇಳಿದ್ರೆ ಅವನೇ ಗ್ರೇಟ್ ಅಂತ, ಅವನಿಗಿಂತ ಇನ್ನೊಬ್ಬ ಗ್ರೇಟ್ ವ್ಯಕ್ತಿ ಇಲ್ಲ ಅಂತ. ಹಾಗೆ ಸತ್ತಮಃ ಅಂತ ಹೇಳಿದ್ರೆ ಪರಮಾತ್ಮನೇ ಪ್ರತಿಯೊಬ್ಬರಿಗೂ ಗತಿ, ಅವನನ್ನು ಬಿಟ್ಟು ಬೇರೆ ಯಾರೂ ಗತಿ ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ಗತಿ ಸತ್ತಮಃ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಗತಿ ಅಂತ ಹೇಳಿದ್ರೆ ನಮ್ಮ ನಡಿ ಒಂದು ನಾವು ಹೇಗೆ ಇರ್ತೀವಿ ಅನ್ನೋದನ್ನ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಇರ್ತಾರೆ. ಸಾತ್ವಿಕರು ಇರ್ತಾರೆ, ರಾಜಸರು ಇರ್ತಾರೆ, ತಾಮಸರು ಇರ್ತಾರೆ. ಹೀಗೆ ಒಬ್ಬೊಬ್ಬರ ಜೀವನ, ಒಬ್ಬೊಬ್ಬರ ನಡಿಗೆ ಒಂದೊಂದು ರೀತಿಯಾಗಿ ಇರುತ್ತೆ. ಆ ಪ್ರತಿಯೊಬ್ಬ ಜೀವಿಗಳ ಯೋಗ್ಯತೆಯನ್ನು, ಅವರ ಸ್ವಭಾವವನ್ನು ಅರಿತಂತಹ ವ್ಯಕ್ತಿ ಪರಮಾತ್ಮ. ಹೀಗೆ ಪ್ರತಿಯೊಬ್ಬ ಜೀವಿಗಳ ಸ್ವರೂಪವನ್ನು ಅರಿತುಕೊಂಡು ಅವರಿಗೆ ಮುಂದೆ ಉತ್ತಮ ಗತಿಯನ್ನು, ಅವರವರ ಯೋಗ್ಯತೆಗೆ ಅನುಗುಣವಾದಂತಹ ಗತಿಯನ್ನು ಕೊಡುವಂಥವನು ಪರಮಾತ್ಮ ಅಂತ. ಹೀಗೆ ಪ್ರತಿಯೊಬ್ಬರಿಗೂ ಪರಮಾತ್ಮನೇ ಗತಿ, ಹಾಗಾಗಿ ಗತಿ ಸತ್ತಮಃ. ಇನ್ನು ಪ್ರತಿಯೊಬ್ಬ ಜೀವಿಗಳ ಗತಿಯನ್ನು, ಅರ್ಥಾತ್ ಅವರ ಯೋಗ್ಯತೆ ಏನು, ಅವರ ಸ್ವರೂಪ ಏನು, ಅವರು ಏನೇನು ಮಾಡ್ತಾ ಇದ್ದಾರೆ ಅಂತ ಅವರ ಗತಿಯನ್ನು ಅರಿತುಕೊಂಡು ಕೊನೆಗೆ ಅವರು ಮಾಡಿದಂತಹ ಕರ್ಮಕ್ಕೆ ಅನುಸಾರವಾಗಿ ಗತಿಯನ್ನು, ಉತ್ತಮ ಗತಿಯೋ ಕೆಳಗಿನ ಗತಿಯನ್ನು ಕೊಡುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಗತಿ ಸತ್ತಮಃ ಎಂಬುದಾಗಿ ಹೆಸರು. ಹೀಗೆ ಭಗವಾನ್, ಭಗಃ, ಆನಂದಿ, ವನಮಾಲಿ, ಹಲಾಯುಧ, ಆದಿತ್ಯ, ಜ್ಯೋತಿರಾದಿತ್ಯ, ಸಹಿಷ್ಣು, ಗತಿಸತ್ತಮಃ ಎಂಬುದಾಗಿ 9 ನಾಮಗಳ ಚಿಂತನೆ ಎಂಬುದು ಈ ಒಂದು 60ನೇ ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.